ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್. ಹಿಂದೂ ಪರ ಸಂಘಟನೆಗಳಿಂದ ಇವತ್ತು ಮದ್ದೂರು ಬಂದ್ಗೆ ಕರೆ ನೀಡಲಾಗಿದೆ. ಸ್ವಯಂ ಪ್ರೇರಿತರಾಗಿ ಅಂಗಡಿ ಬಾಗಿಲನ್ನ ಮುಚ್ಚೋದಕ್ಕೆ ಮನವಿ ಮಾಡಲಾಗಿದೆ. ಅಂಗಡಿಯನ್ನ ಮುಚ್ಚೋದಕ್ಕೆ ವರ್ತಕರಿಗೆ ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡಿರೋದು. ಕಲ್ಲು ತೂರಾಟ, ಪೊಲೀಸರ ಲಾಠಿ ಚಾರ್ಜ್ ಅನ್ನ ಖಂಡಿಸಿ ಒಂದು ಬಂದ್ಗೆ ಕರೆ ನೀಡಲಾಗಿದೆ. ನಿಷೇಧಾಜ್ಞೆಯ ಹಿನ್ನೆಲೆಯಲ್ಲಿ ರ್ಯಾಲಿ ಪ್ರತಿಭಟನೆಯನ್ನ ನಡೆಸದೆ ಇರೋದಕ್ಕೆ ನಿರ್ಧಾರ ಮಾಡಿರೋದು. ಯಾಕಂದ್ರೆ 144 ಸೆಕ್ಷನ್ ಜಾರಿ ಆಗಿದೆ ಅಲ್ಲ, ನಿಷೇಧಾಜ್ಞೆ ಇದೆಯಲ್ಲ, ಈ ಸಂದರ್ಭದಲ್ಲಿ 4ಕ್ಕಿಂತ ಹೆಚ್ಚು ಜನ ಗುಂಪು ಗುಂಪಾಗಿ ರಸ್ತೆಗಳಲ್ಲಿ ನಿಲ್ಲೋ ಹಾಗಿಲ್ಲ, ಸೇರೋ ಹಾಗಿಲ್ಲ. ಹಾಗಾಗಿ ರ್ಯಾಲಿ ಮತ್ತು ಪ್ರತಿಭಟನೆ ಮಾಡಿದ್ರೆ ಸಹಜವಾಗಿ ಜಾಸ್ತಿ ಜನ ಸೇರ್ತಾರೆ, ಅದು ಕಾನೂನಿಗೆ ವಿರೋಧವೂ ಆಗತ್ತೆ, ಕೇಸ್ ಕೂಡ ದಾಖಲಾಗತ್ತೆ. ಸೊ 144 ಸೆಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ರ್ಯಾಲಿ ಪ್ರತಿಭಟನೆ ಬೇಡ, ಬಟ್ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚೋಣ, ಮುಚ್ಚಿ ಅನ್ನುವಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮದ್ದೂರು ಪಟ್ಟಣದಾದ್ಯಂತ ಪೊಲೀಸರು ಸರ್ಪಗಾವಲು ಕೂಡ ಇರಲಿದೆ. ಸದ್ಯಕ್ಕೆ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಇವತ್ತಿನ ಬೆಳಗ್ಗೆ ನಾವು ಗಮನಿಸಿದಾಗ ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಹೈಡ್ರಾಮಾಗಳಾಗಿತ್ತು. ನಿನ್ನೆ ಎಲ್ಲ ಕಂಟ್ರೋಲಿಗೆ ಸಿಗದಕ್ಕಾಗದಂತ ಪರಿಸ್ಥಿತಿ ತಲುಪಿಬಿಟ್ಟಿತ್ತು, ಉದ್ವಿಗ್ನ ಆಗ್ಬಿಟ್ಟಿತ್ತು. ಈಗ ಬೆಳಗ್ಗೆ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ಶಾಂತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಹಾಗಂತ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ರಿಸ್ಕ್ ತೆಗೆದುಕೊಳ್ಳೋದಕ್ಕಾಗಲ್ಲ. ಪೊಲೀಸರು ಹೆಚ್ಚಾಗೇ ಇದ್ದಾರೆ, ಅಲರ್ಟ್ ಆಗಿದ್ದಾರೆ, ಪೊಲೀಸರ ಸರ್ಪಗಾವಲಿದೆ. ಆಯಕಟ್ಟಿನ ಸ್ಥಳಗಳಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಮಂಡ್ಯ SP Mallikarjuna Baladandi ಅವರೇ ರೌಂಡ್ಸ್ ಹಾಕ್ತಾ ಇದ್ದಾರೆ. ಸ್ವತಃ SP ಅವರೇ ನಿನ್ನೆ ಮತ್ತು ಇವತ್ತು, ಮೊನ್ನೆನೂ ಕೂಡ ಒಟ್ಟು ಟೋಟಲ್ ಆಗಿ 3 ದಿನದಿಂದಲೂ ಕೂಡ SP Mallikarjuna Baladandi ಅವರು ಫುಲ್ ಅಲರ್ಟ್ ಆಗಿದ್ದಾರೆ. ಗಣಪತಿ ವಿಸರ್ಜನೆ ಅಂತ ಹೇಳಿದಾಗ್ಲೇನೆ ಅವರು ರೌಂಡ್ಸ್ ಹಾಕೋಕೆ ಶುರು ಮಾಡಿದ್ರು. ಆಮೇಲೆ ಯಾವಾಗ ಗಲಾಟೆ ಆಯಿತೋ ಅವತ್ತು ಅಲ್ಲೇನೆ ಇದ್ರು. ಈಗಲೂ ಕೂಡ SP Mallikarjuna Baladandi ಅವರು ಅಲ್ಲೇನೆ ರೌಂಡ್ಸ್ ಹಾಕ್ತಾ ಇದ್ದಾರೆ. ಪ್ರತಿಯೊಂದರ ಮಾಹಿತಿಯನ್ನ ಕ್ಷಣ ಕ್ಷಣಕ್ಕೂ ಪಡ್ಕೊಳ್ತಾ ಇದ್ದಾರೆ. ಭದ್ರತೆಯ ಬಗ್ಗೆ ಖುದ್ದಾಗಿ ಅವರೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಸಿಬ್ಬಂದಿಗಳಿಗೂ ಕೂಡ ಸಲಹೆಗಳನ್ನ ಕೊಟ್ಟಿದ್ದಾರೆ, ಸೂಚನೆಗಳನ್ನ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು, ಎಚ್ಚೆತ್ಕೊಂಡಿರಿ, ಅಲರ್ಟ್ ಆಗಿರಿ ಅನ್ನುವಂಥ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ. ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ನಿಷೇಧಾಜ್ಞೆಯನ್ನ ಮುಂದುವರಿಕೆ ಮಾಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಕೂಡ ಮದ್ದೂರಿನಲ್ಲಿ ನಿಷೇಧಾಜ್ಞೆ ಮುಂದುವರಿಕೆ ಆಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮುಂದಿನ ಪರಿಸ್ಥಿತಿಯನ್ನ ನೋಡಿ ಮತ್ತೆ ನಿಷೇಧಾಜ್ಞೆಯನ್ನ ವಿಸ್ತರಣೆ ಮಾಡಬಹುದಾದ ಸಾಧ್ಯತೆ ಕೂಡ ಇದೆ. ನೋಡಿ, ನಿನ್ನೆ ಪರಿಸ್ಥಿತಿ ಕೈ ಮೀರ್ತಾ ಇದೆ, ಉದ್ವಿಗ್ನ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದ್ದ ಹಾಗೇನೆ 144 ಸೆಕ್ಷನ್ ಜಾರಿ ಮಾಡ್ತಾರೆ. ಯಾರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬಾರ್ದು ಅಂತ. ಸೊ ಅದನ್ನ ನಾಳೆ ಬೆಳಿಗ್ಗೆ 6 ಗಂಟೆ ತನಕ, ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಕೂಡ ಆ ನಿಷೇಧಾಜ್ಞೆ ಹಾಗೆ ಮುಂದುವರಿಕೆ ಆಗುತ್ತೆ ಅನ್ನುವಂಥ ಸೂಚನೆಯನ್ನ ಇದೀಗ ನೀಡ್ತಾ ಇರುವಂಥದ್ದು. ಯಾಕಂದ್ರೆ ಈಗ ಒಂದ್ ವೇಳೆ 144 ಸೆಕ್ಷನ್ ತೆಗೆದ್ರು ಅಂತ ಹೇಳಿದ್ರೆ ಸಂಜೆ ಎಲ್ಲ ಮತ್ತೆ ಸಮಸ್ಯೆ ಆಗ್ಬೋದು. ನಾಳೆ ಬೆಳಗ್ಗೆ ಬಿಜೆಪಿ ನಿಯೋಗ ಎಲ್ಲ ಇಲ್ಲಿಗೆ ಎಂಟ್ರಿ ಕೊಡಬೇಕು ಅಂತ ಇದೆ. ಸದ್ಯದ ಮಟ್ಟಿಗೆ ಸದ್ಯದ ಪರಿಸ್ಥಿತಿಯನ್ನು ನೋಡಿಕೊಂಡು ನಾಳೆ ಬೆಳಿಗ್ಗೆ 6 ಗಂಟೆ ತನಕ ನಿಷೇಧಾಜ್ಞೆ ಅಂತ ಹೇಳ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆಯ ಸ್ಥಿತಿಯನ್ನು ನೋಡಿಕೊಂಡು ಅದನ್ನು ಮುಂದುವರಿಕೆ ಮಾಡ್ತಾರಾ ಅಥವಾ ತೆರವು ಮಾಡ್ತಾರಾ, ಏನ್ ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕಾಗತ್ತೆ. ನೋಡಿ, ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಮದ್ದೂರು ಮಂಡ್ಯ ಜಿಲ್ಲೆಗೆಲೇನೆ ಸ್ಟ್ರಿಕ್ಟ್ ಆಗಿದೆ, ಅಲರ್ಟ್ ಆಗಿದೆ. ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲ ಸುಸೂತ್ರವಾಗಿ ನಡೀತಾ ಇತ್ತು. ಗಣೇಶ ವಿಸರ್ಜನೆ ಒಂದು ಆಗ್ಬಿಟ್ಟಿದ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗ್ತಿರ್ಲಿಲ್ಲ. ಕೆಲವು ಕಿಡಿಗೇಡಿಗಳು, ಕೆಲವರು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಅಂತಾನೆ ಹುಟ್ಟಿರುವಂಥ ವಿಷ ಜಂತುಗಳು, ಅವ್ರುಗಳಿಂದ ಆದಂಥ ಘಟನೆ ಇದು ವಿಕೋಪಕ್ಕೆ ತಿರುಗುತ್ತೆ, ಪರಿಸ್ಥಿತಿ ಕೈಮೀರಿ ಹೋಗುತ್ತೆ. ನೋಡಿ, ಇತ್ತೀಚೆಗೆ ನಮ್ಮಲ್ಲಿ ಆಗ್ತಿರುವಂಥ ಬೆಳವಣಿಗೆಯನ್ನು ಗಮನಿಸಬೇಕಾಗತ್ತೆ. ಕೆಲವೊಂದಷ್ಟು ಮನಸ್ಥಿತಿಗಳು ಸಮಾಜದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇರುವಂಥದ್ದು. ಎಲ್ಲಿವರೆಗೂ ನಾವು ನಮ್ಮ ಧರ್ಮ, ನಾವು ಮಾತ್ರ ಶ್ರೇಷ್ಠ, ನಾವು ಮಾತ್ರ ಇಲ್ಲಿ ಆಚರಣೆ ಮಾಡಬೇಕು ಅನ್ನೋದು ಇರುತ್ತೋ ಅಲ್ಲಿವರೆಗೂ ಈ ಸಮಾಜದ ಪರಿಸ್ಥಿತಿ ಹೀಗೆ. ಈಗ ಎದ್ರೆ ಬೆಳಗ್ಗೆ ಎದ್ದು ಅವ್ರವ್ರ ಮುಖ ಎದುರುಗಡೆ ಬದುರುಗಡೆ ನೋಡ್ಕೊಳ್ಬೇಕಾಗತ್ತೆ. ಬಟ್ ಪರಿಸ್ಥಿತಿ ಹೀಗೆ ಮುಂದೆ ಹೋಯ್ತು ಅಂತ ಅಂದ್ರೆ ತೀರಾ ಸಮಸ್ಯೆ ಆಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಸದ್ಯ ಮದ್ದೂರಿನಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ? ಈಗ ನಿಷೇಧಾಜ್ಞೆ ಬೇರೆ ಇದೆ, ಅದರ ಜೊತೆಗೆ ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನು ನೀಡಲಾಗಿದೆ. ಯಾವ ಥರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ ಈ ಬಂದ್ಗೆ? ಸದ್ಯದ ಸಿಚುವೇಶನ್ಸ್ ಏನು?
ನಿತಿ, ಏನು ಭಾನುವಾರ ಸಂಜೆ ಅಷ್ಟೇ ನಡೆದಿದ್ದಂತ ಒಂದು ಗಣೇಶ ವಿಸರ್ಜನೆ ವೇಳೆ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಷ್ಟೇ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಬೃಹತ್ ಹೋರಾಟದ ಜೊತೆಗೆ ಸಾಕಷ್ಟು ಒಂದು ಆಕ್ರೋಶ ಕೂಡ ಭುಗಿಲೆದ್ದಿತ್ತು. ಅಂದ್ರೆ ಮದ್ದೂರು ಪಟ್ಟಣ ಒಂದು ಉದ್ವಿಗ್ನ ಪರಿಸ್ಥಿತಿಯತ್ತ ಕೂಡ ತೆರಳಿತ್ತು. ಆದ್ರೆ ಇವತ್ತು ಕೂಡ ಆ ಒಂದು ಪರಿಸ್ಥಿತಿ ನಿರ್ಮಾಣವಾಗುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಹೀಗಾಗಿ ನಿನ್ನೆ ಏನು ಸಂಪೂರ್ಣ ನಿಷೇಧಾಜ್ಞೆಯನ್ನ ಮದ್ದೂರು ಪಟ್ಟಣದಾದ್ಯಂತ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿತ್ತು. ಅದನ್ನ ಇವತ್ತಿಗೂ ನಾಳೆ ಬೆಳಿಗ್ಗೆವರೆಗೂ ಕೂಡ ವಿಸ್ತರಣೆ ಮಾಡಲಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಮದ್ದೂರು ಪಟ್ಟಣದಾದ್ಯಂತ ಸಂಪೂರ್ಣವಾಗಿ ನಿಷೇಧಾಜ್ಞೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಕೂಡ ಹಿಂದೂಪರ ಸಂಘಟನೆಯವರು ನಿನ್ನೆ ಹೆಂಗೆ ಒಂದು ಬಂದನ್ನ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸ್ವಯಂ ಪ್ರೇರಿತವಾಗಿ ವರ್ತಕರು ಬೆಳಿಗ್ಗೆಯಿಂದಲೇ ಕೂಡ ತಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಏನು ಬಾಗಿಲು ಬಂದ್ ಮಾಡಿ ಬಂದ್ಗೂ ಕೂಡ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇವತ್ತು ನಿಷೇಧಾಜ್ಞೆ ಇರೋ ಹಿನ್ನೆಲೆಯಲ್ಲಿ ಯಾವುದೇ ತರದ ಹೋರಾಟ ಅಥವಾ ಜಾಥಾವನ್ನ ಹಮ್ಮಿಕೋಬಾರ್ದು ಅಂತ ಹೇಳಿ ಕೂಡ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಶಾಂತಿಯುತವಾಗಿ ವರ್ತಕರ ಬೆಂಬಲವನ್ನ ಕೋರೋದ್ರ ಜೊತೆಗೆ ಒಂದು ಬಾರಿ ಅಥವಾ ಎರಡು ಬಾರಿ ಬೈಕ್ ರ್ಯಾಲಿ ಅಥವಾ ಇತರೆ ಮುಖಾಂತರವಾಗಿ ವರ್ತಕರನ್ನ ಮನವೊಲಿಸುವಂತ ಒಂದು ಕೆಲಸಕ್ಕೂ ಕೂಡ ಇದೀಗ ಮುಂದಾಗ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಈಗಾಗಲೇ ಎಚ್ಚೆತ್ತಂತೆ ಕಂಡು ಬಂದಿರತಕ್ಕಂಥದ್ದು. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಮದ್ದೂರು ಪಟ್ಟಣದ ಶಿವಪುರ ಸತ್ಯಾಗ್ರಹ ಸೌಧ ಏನಿದೆ ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಖಾಸಗಿ ಸಮುದಾಯ ಭವನದಲ್ಲಿ ಶಾಂತಿ ಸಭೆಯನ್ನು ಕೂಡ ಕರೆದಿರ್ತಕ್ಕಂಥದ್ದು. ಎರಡೂ ಕೋಮಿನ ಮುಖಂಡರುಗಳನ್ನ ಈ ಸಭೆಯಲ್ಲಿ ಆಹ್ವಾನಿಸಿ ಸಚಿವ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಶಾಂತಿ ಸಭೆಯನ್ನು ಕೂಡ ನಡೆಸಲಿಕ್ಕೂ ಕೂಡ ಕರೆಯನ್ನ ಕೊಡ್ಲಾಗಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಯಾವುದೇ ತರದ ಒಂದು ಅಹಿತಕರ ಘಟನೆಗಳಿಗೆ ಮುಂದಾಗದಂತೆ ಮತ್ತೆ ಈ ನಡೆದಿರ್ತಕ್ಕಂಥ ಘಟನೆಗಳಲ್ಲಿ ಏನಾಗಿದೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ, ಜೊತೆಗೆ ತಪ್ಪಿತಸ್ಥರು ಏನಿದ್ದಾರೆ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ತೇವೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ಮುಂದೆ ಇಂಥ ಯಾವುದೇ ತರದ ಅಹಿತಕರ ಘಟನೆಗಳಿಗೆ ಅಥವಾ ಘರ್ಷಣೆಗೆ, ಕೋಮುಗಲಭೆಗೆ ಅವಕಾಶ ಮಾಡ್ಕೊಡ್ಬೇಡಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ಳತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗ
ಶಶಿಕುಮಾರ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ನಾನು ಮತ್ತೆ ನಿಮ್ಮನ್ನ ಕನೆಕ್ಟ್ ಆಗ್ತೀನಿ.